ರವಿ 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 ನೀನು ಆಗಸದಿಂದ ಮರೆಯಾಗಿ ಹೋಗದೆ ನಿಲ್ಲು, ಬಾಳಲ್ಲಿ ಕತ್ತಲೆ ತುಂಬಿ ನೀವೋಡದೆ. ರವಿ ನೀನು ಆಗಸದಿಂದ ಮರೆಯಾಗಿ ಹೋಗದೆ ನಿಲ್ಲು, ಬಾಳಲ್ಲಿ ಕತ್ತಲೆ ತುಂಬಿ ನೀವೋಡದೆ. ಆ ಲ ಲ ಲ ಲ ಲ ಲ ಲ ಲ. ಕಡಲಿಂದ ನೀರನ್ನು ತರುವೆ, ಮಳೆಯಂತೆ ಭೂಮಿಗೆ ಸುರಿವೆ, ನೆಲದಲ್ಲಿ ಹಸಿರನ್ನು ತುಂಬಿ ಸಂತೋಷ ಸಂಭ್ರಮ ಕೊಡುವೆ. ನಿನಗಾಗಿ ಲತೆಯಲ್ಲಿ ಹೂವ ನಾನಗಿಸುವೆ, ನಿನಗಾಗಿ ಲತೆಯಲ್ಲಿ ಹೂವ ನಾನಗಿಸುವೆ. ರವಿ ನೀನು ಆಗಸದಿಂದ ಮರೆಯಾಗಿ ಹೋಗದೆ ನಿಲ್ಲು, ಬಾಳಲ್ಲಿ ಕತ್ತಲೆ ತುಂಬಿ ನೀವೋಡದೆ. ರವಿ ನಿನ್ನ ಕಾಂತಿಯ ಜೀವ, ನೀ ನನ್ನ ಬಾಳಿನ ದೈವ, ನೀ ದೂರವಾದರೆ ಹೀಗೆ ನಾ ತಾಳಲಾರೆನು ನೋವ. ಈ ನನ್ನ ಪ್ರೇಮದ ಹೂವ ನಾ ಮರೆವೆನೆ, ಈ ನನ್ನ ಪ್ರೇಮದ ಹೂವ ನಾ ಮರೆವೆನೆ. ರವಿ ನೀನು ಆಗಸದಿಂದ ಮರೆಯಾಗಿ ಹೋಗದೆ ನಿಲ್ಲು, ಬಾಳಲ್ಲಿ ಕತ್ತಲೆ ತುಂಬಿ ನೀವೋಡದೆ. ಆ ಲ ಲ ಲ ಲ ಲ ಲ ಲ ಲ ಆ ಲ ಲ ಲ ಲ ಲ ಆಹಾ ಲ ಲ ಲ ಲ ಲ.